ನನ್ನ ಹೆಸರು ಚೇತನ ಅಂತ. ಇಲ್ಲಿರೋ ವೇದಿಕೆ ಮೇಲೆ ಭಾಳ ಎಲ್ಲ ದೊಡ್ಡ ದೊಡ್ಡವರಿದ್ದಾರೆ. ನಾನು ಭಾಳ ಚಿಕ್ಕವಳು. ಅಂದರೆ ನಾನು IT professional, 20 ವರ್ಷದಿಂದ ಸಾಫ್ಟ್ವೇರ್ ಫೀಲ್ಡಲ್ಲಿ ಕೆಲಸ ಮಾಡ್ತಿದ್ದೀನಿ. ಸೊ ಉಮೇಶ್ ಸರ್ ಅವರು ನನಗೆ ಒಂದು 6 ತಿಂಗಳ ಹಿಂದೆ ಪರಿಚಯ ಆದರು. ನಾನು ಈ ಕಬ್ಬನ್ ಪಾರ್ಕ್ ಅಸೋಸಿಯೇಷನ್ ಇದರಲ್ಲಿ ಮೆಂಬರ್ ಆಗಿದ್ದೀನಿ. ಸೊ ಅದೇ ಇವ್ರನ್ನ ನೋಡಿ, ಇವ್ರು ಮಾಡ್ತಾ ಇರೋ ಈ ಸಮಾಜ ಸೇವೆ ಮತ್ತು ಇದು ಹೆಣ್ಮಕ್ಳಿಗೆ ಸ್ವಲ್ಪ ಇದು ನಮಗೆ ಆ್ಯಕ್ಚುಲಿ ಫ್ರೀಯಾಗಿ ಪಾರ್ಕ್ಗಳಲ್ಲಿ ಏನು ಭಯ ಇಲ್ಲದೆ ಓಡಾಡೋದಕ್ಕೆ ಆ ಥರ ಎಲ್ಲ ನಮ್ಗೆ ಏರ್ಪಾಡು ಮಾಡಿಕೊಟ್ಟು, ಇದು ನಮಗೆ ಏನಂತಾರೆ, ಇದೆಲ್ಲ ನಮಗೆ ಬಂದೋಬಸ್ತ್ ಸ್ವಲ್ಪ ನಮಗೆ ಇದು ಮಾಡಿಕೊಟ್ಟು, ಧೈರ್ಯ ಕೊಟ್ಟು, ಏನು ತೊಂದರೆ ಇಲ್ಲ, ಆ ಥರ ನಮಗೆ ಕಾನ್ಫಿಡೆನ್ಸಿಂದ ನಮಗೆ ಆರಾಮಾಗಿ ಓಡಾಡಿಕೊಂಡು, ವಾಕಿಂಗ್ ಮಾಡಿಕೊಂಡು, ನಮಗೆ ಇದು ಮಾಡಿಕೊಂಡು ನಮಗೆ
ಅನುಕೂಲ ಮಾಡಿ.
ಅನುಕೂಲಗಳು ಮಾಡಿಕೊಟ್ಟಿದ್ದಾರೆ. ಮತ್ತು ಅದ್ರ ಜೊತೆಗೆ ಇವಾಗ ನನಗೆ ತುಂಬ ಹೆಮ್ಮೆ ಅನಿಸಿದ್ದು, ಈ ಥರ ಈ ಅವಾರ್ಡ್ಸ್, ವುಮೆನ್ ಅಚೀವರ್ಸ್ ಅವಾರ್ಡ್ಸ್ ಕೊಡ್ತಾ ಇದ್ದಾರಲ್ವ, ಇದು 4 ವರ್ಷದಿಂದ ಕೊಡ್ತಾ ಇದ್ದಾರೆ ಅಂತ ಗೊತ್ತಾಯಿತು. ಸೊ ಅದೇ ಈ ಫಸ್ಟ್ ಆಫ್ ಆಲ್ ಇವತ್ತು ನನಗೆ ತುಂಬ ಹೆಮ್ಮೆ ಅನಿಸ್ತಾ ಇದೆ ಈ ವೇದಿಕೆ ಹಂಚ್ಕೊಳ್ಳೋದಕ್ಕೆ, ಇಷ್ಟು ಸಾಧನೆ ಮಾಡಿರೋ ಎಲ್ಲರ ಜೊತೆಯಲ್ಲಿ. ಸೊ ಅದಕ್ಕೋಸ್ಕರ ನಾನು ಅವ್ರಿಗೆ ಮತ್ತೆ ಮತ್ತೊಮ್ಮೆ ಧನ್ಯವಾದ ಮತ್ತು ಅವ್ರಿಗೆ ಕಂಗ್ರ್ಯಾಚುಲೇಷನ್ಸ್ ಹೇಳೋಕ್ಕೆ ಇಷ್ಟಪಡ್ತೀನಿ. ಈ ಥರ ಒಂದು ಒಳ್ಳೆ ಇದು ಕಾರ್ಯಕ್ರಮ ಹಮ್ಮಿಕೊಂಡಿದ್ದಾರೆ ಇಂಟರ್ನ್ಯಾಷನಲ್ ಅವಾರ್ಡ್ಸ್ ಕೊಡೋದಕ್ಕೆ. ಹೀಗೆ ಮುಂದುವರಿಲಿ ಅಂತ ಆಶಿಸ್ತೀನಿ. Thank you.